ನಮ್ಮ subconscious mind power ಅನ್ನು ಇಂಪ್ರೂವ್ ಮಾಡುವಂತ ಕೆಲವು ಟೆಕ್ನಿಕ್ಸ್ ಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. Point number 1, affirmations. Affirmations ಅಂದ್ರೆ ನಮ್ಮ ಬಗ್ಗೆ ನಾವೇ ಪ್ರತಿದಿನ ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಗಳನ್ನ ರಿಪೀಟ್ ಆಗಿ ಹೇಳೋದು. ಅದರಿಂದ ನಮ್ಮಲ್ಲೇ ಒಂದು ಸ್ಟ್ರಾಂಗ್ ಪಾಸಿಟಿವ್ ಬಿಲೀಫ್ ಮತ್ತೆ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಉದಾಹರಣೆಗೆ ನೀವು ನಿಮ್ಮಲ್ಲಿನ ಕಾನ್ಫಿಡೆನ್ಸ್ ನ ಜಾಸ್ತಿ ಮಾಡ್ಕೊಳ್ಬೇಕಂದ್ರೆ ಪ್ರತಿದಿನ ಕೆಲವು ನಿಮಿಷದವರೆಗೆ ನಾನು ಕಾನ್ಫಿಡೆಂಟ್ ಆಗಿದ್ದೇನೆ, ಇದು ನನ್ನಿಂದ ಸಾಧ್ಯ, ಆ ಸಾಮರ್ಥ್ಯ ನನ್ನಲ್ಲಿದೆ, ನನ್ನ ಸಾಮರ್ಥ್ಯದ ಮೇಲೆ ನನಗೆ ನಂಬಿಕೆ ಇದೆ, ಹೀಗೆ ನಿಮ್ಮ ಬಗ್ಗೆ ನೀವೇ ಪಾಸಿಟಿವ್ ಅಫರ್ಮೇಷನ್ಸ್ ಗಳನ್ನ ಹೇಳಿ. ಬೆಳಿಗ್ಗೆ ನೀವು ಎಚ್ಚರಗೊಂಡ ನಂತರ ಅಫರ್ಮೇಷನ್ಸ್ ಗಳನ್ನ ಪ್ರಾಕ್ಟೀಸ್ ಮಾಡಿ. ಈ ರೀತಿ ರಿಪೀಟ್ ಆಗಿ ಸ್ಟೇಟ್ಮೆಂಟ್ಸ್ ಗಳನ್ನ ಹೇಳೋದ್ರಿಂದ ನಿಮ್ಮ subconscious mind ಕೂಡ ಅದನ್ನ ಸ್ಟ್ರಾಂಗ್ ಆಗಿ ನಂಬುತ್ತೆ, ಅದು ಕೂಡ ಪಾಸಿಟಿವ್ ಆಗಿ ರೀಪ್ರೋಗ್ರಾಮಿಂಗ್ ಆಗುತ್ತೆ. ಇದರಿಂದ ನಿಮ್ಮಲ್ಲಿ ನ್ಯಾಚುರಲ್ ಆಗಿ ಒಂದು ಕಾನ್ಫಿಡೆನ್ಸ್ ಡೆವಲಪ್ ಆಗ್ತಾ ಇರುತ್ತೆ. ಆಟೋಮ್ಯಾಟಿಕ್ ಆಗಿ ನೀವು ಒಬ್ಬ ಕಾನ್ಫಿಡೆಂಟ್ ವ್ಯಕ್ತಿಯಾಗಿ ಬದಲಾಗ್ತೀರಾ. ಆ ರೀತಿ ನಿಮ್ಮನ್ನು subconscious mind ಕೂಡ ಆಟೋಮ್ಯಾಟಿಕ್ ಆಗಿ ಬದಲಾಯಿಸ್ತಾ ಇರುತ್ತೆ. Point number 2, visualization. Visualization ಅಂದ್ರೆ ನಿಮಗೆ ನೀವೇ ನಿಮ್ಮ ಗುರಿಗಳ ಬಗ್ಗೆ, ಅದರ ಫಲಿತಾಂಶಗಳ ಬಗ್ಗೆ ಕೆಲವು ಮೆಂಟಲ್ ಇಮೇಜಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ದೃಶ್ಯ ರೂಪದಲ್ಲಿ ಕಲ್ಪನೆ ಮಾಡ್ಕೊಳ್ಳೋದು. ಉದಾಹರಣೆಗೆ ನಿಮಗೆ ಒಂದು ಜಾಬ್ ಬೇಕಾಗಿರುತ್ತೆ. ಸೊ ಆ ಜಾಬ್ ಇಂಟರ್ವ್ಯೂಗಿಂತ ಮುಂಚೆ ನಿಮಗೆ ನೀವೇ ವಿಜುವಲೈಸ್ ಮಾಡೋದು. ನೀವು ಒಂದು ಇಂಟರ್ವ್ಯೂಗೆ ಅಟೆಂಡ್ ಮಾಡೋ ತರ ಅವರು ಕೇಳೋ ಕ್ವಶನ್ಸ್ಗೆ ಕಾನ್ಫಿಡೆಂಟ್ ಆಗಿ ಆನ್ಸರ್ ಮಾಡ್ತಾ ಇದ್ದೀರಾ, ಆ ಇಂಟರ್ವ್ಯೂ ಮಾಡುವಂತ ವ್ಯಕ್ತಿಯನ್ನ ಇಂಪ್ರೆಸ್ ಮಾಡ್ತಾ ಇದ್ದೀರಾ. ಸೊ ಈ ರೀತಿ ವಿಜುವಲೈಸ್ ಮಾಡೋದ್ರಿಂದ subconscious mind ನಿಜ ಅಂತಾನೆ ಭಾವಿಸುತ್ತೆ. ಯಾಕಂದ್ರೆ ನಮ್ಮ subconscious mind ಗೆ ಇಮ್ಯಾಜಿನೇಷನ್ ಯಾವ್ದು, ರಿಯಾಲಿಟಿ ಯಾವ್ದು ಅಂತ ವ್ಯತ್ಯಾಸ ಗೊತ್ತಾಗಲ್ಲ, ಎರಡನ್ನೂ ಕೂಡ ಸತ್ಯ ಅಂತಾನೆ ಭಾವಿಸುತ್ತೆ. ಈ ರೀತಿ ನೀವು ಮುಂಚೆನೆ ವಿಜುವಲೈಸ್ ಮಾಡೋದ್ರಿಂದ ಆ ಗೋಲ್ಸ್ ಗಳನ್ನ ನೀವು ಅಚೀವ್ ಮಾಡುವಂತೆ ನಿಮ್ಮ subconscious mind ಬಹಳಷ್ಟು ರೀತಿಯಲ್ಲಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಆ ವಿಚಾರಗಳ ಬಗ್ಗೆ ನಿಮ್ಮ ಮನಸ್ಸು ಬಹಳಷ್ಟು ಅಟ್ರಾಕ್ಟ್ ಆಗುವಂತೆ, ನೀವು ಅದರಲ್ಲಿ ಸಕ್ಸಸ್ ಆಗುವಂತೆ ಪ್ರಚೋದನೆ ಮಾಡ್ತಾ ಇರುತ್ತೆ. Point number 3, meditation. Meditation ಅಂದ್ರೆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ವಿಚಾರದ ಬಗ್ಗೆ ಪೂರ್ತಿ ಫೋಕಸ್ ಮಾಡೋದು ಅಥವಾ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಫೋಕಸ್ ಮಾಡೋದು. ಅದರ ಮುಖಾಂತರ ನಮ್ಮ ಮನಸ್ಸನ್ನ ಪ್ರಶಾಂತವಾಗಿ ಇಡುವುದು. ಸೊ ಪ್ರತಿದಿನ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮಲ್ಲಿ ಸೆಲ್ಫ್ ಅವೇರ್ನೆಸ್ ಇಂಪ್ರೂವ್ ಆಗುತ್ತೆ. ಇದ್ರಿಂದ ನಿಮ್ಮಲ್ಲಿ ಮೂಡುವಂತ ಹಲವು ಸ್ಟ್ರೆಸ್ ಮತ್ತು ನೆಗೆಟಿವ್ ಥಾಟ್ಸ್ ಗಳನ್ನ ಕಡಿಮೆ ಮಾಡುತ್ತೆ. ಹಾಗೇನೆ ನಿಮ್ಮ ಮೈಂಡ್ ಅನ್ನ ಕಾಮ್ ಆಗಿ ಇಟ್ಕೊಳ್ಬಹುದು. ಇನ್ನು ಪ್ರತಿದಿನ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸು ನಿಯಂತ್ರಣದಲ್ಲಿರುತ್ತೆ. ಅಂದ್ರೆ ನಿಮ್ಮಲ್ಲಿ ಉತ್ತಮ ಸೆಲ್ಫ್ ಕಂಟ್ರೋಲ್ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮೈಂಡ್ ಕಾಮ್ ಆಗತ್ತೆ. ನಿಮ್ಮ ಮೈಂಡ್ ಈಸಿಯಾಗಿ ಯಾವುದೇ ವಿಚಾರದಲ್ಲಿ ಡಿಸ್ಟ್ರಾಕ್ಟ್ ಆಗೋದಿಲ್ಲ. ಸೊ ಮೈಂಡ್ ಕಾಮ್ ಆದ್ರೆ ಸಾಕು, ನಿಮ್ಮ subconscious mind power ಅನ್ನ ನೀವು ಹಲವು ರೀತಿಯಲ್ಲಿ ನಿಮ್ಮಲ್ಲಿನ ಪಾಸಿಟಿವ್ ಚೇಂಜಸ್ ಗಳನ್ನ ಮಾಡಿಕೊಳ್ಳಲು ಬಳಕೆ ಮಾಡಿಕೊಳ್ಳಬಹುದು. ಒಟ್ಟಾರೆ ಈ ಮೂರು ವಿಧಾನಗಳ ಮೂಲಕ ನಿಮ್ಮ subconscious mind power ಅನ್ನ ಜಾಸ್ತಿ ಮಾಡ್ಕೊಳ್ಬಹುದು. ಅದರಿಂದ ಬಹಳಷ್ಟು ಅಡ್ವಾಂಟೇಜ್ ಪಡ್ಕೊಳ್ಬಹುದು.